ಏನೇನಪ್ಪ ಬಂದ ಬಂದಿರಿ, ಬರೀ ಕುತ್ಕೊಂಡು ಮಾತಾಡೋದಾಗ್ಯದ. ಚಾರ ಮಾಡ್ಕೊಂಡ್ ಬರ್ತೀನಿ, ಕುಡ್ದ್ರ ಕುಡಿಯಾಕತ್ತಿ. ಎಲ್ಲಿ ಹೋಗ್ಯಾವ ನೀವು ಹುಡುಗರು? ಹೇಳೋದು ಮಾತು ಕೇಳಲ್ಲ ಬಿಡಲ್ಲ ಎರಡು. ಏನಾರ ಮಾಡೋದಿದ್ದಾಗ ಮನ್ಯಾಗ ಕುಂದ್ರಂಗಿಲ್ಲ, ಕುರ್ ಬಳ್ಕೊಂಡು ಹೋಗಿ ಎಲ್ಲರೂ ಹೋಗೋಣ ಕುಂದಿರ್ತಾವ ಮನ್ಯಾಗ. ಯಾರ ಮನ್ಯಾಗ ಟಿವಿ ನೋಡ್ಕೊತಾನ ಕೂತ್ ಬಿಡ್ತಾವ ಹೋಗಿ.
ಯಾಕ ಬ್ಯಾಡ ಬಿಡ, ಯಾಕ ಎಲ್ಲಿ ಚಾ ಮಾಡ್ತಿ? ಬೇಡವಾ ಯವ್ವ, ಇಂಥ ಬಿಸಿಲಾಗ ಏನು ಕುಡಿತೀನಿ ಚಾ? ಬೇಡ ನನಗೆ. ಆ ಸಂಜೆಗೆ ಮಾಡಕತ್ತು.
ಯಾವ ಬ್ಯಾಡ ಹೇಳಕತ್ತಿಲ್ಲ ನಿಮ್ಮ ತಮ್ಮ. ಯಾರು ಬಿಡು, ಈ ಬಿಸಿಲಾಗ್ಯದತ್ತ ಊಟಕ್ಕೆ ಹಾಕಿ ಕೊಡು. ಚಾ ತಗೊಂಡ್ ಏನು ಮಾಡ್ತಾನೆ ಈಗ?
ಬ್ಯಾಡ ಬಿಡ ಯಾಕ, ಯಾರೋ ಅದೇ ಹೇಳಿರ್ಲಿ ಹಳೆ.
ಯಾಕೋ ಮಾವ, ನಾ ಹೇಳಿದ್ ಬರೋಬ್ಬರಿ ಅದಿಲ್ಲ?
ಏ ಬರಬ್ಬರಿ ಅಂದ್ರೆ ಬರಬ್ಬರಿ, ಅಗದಿ ಬರಬ್ಬರಿ ಅಂದು ನಮ್ಮ ಹಳೆ.
ಹೌದು ಮಾಮ, ಅಂದಂಗ ನಾವು ಮಾತಾಡ್ಬಿಟ್ಟು ನೋಡು. ಏನು ಮಾಮ ಮೊದಲು ತೊದಲಿಸಿ ಮಾತಾಡ್ತೈತಿ, ಈಗ ನಮ್ಮ ಅಕ್ಕನ ಎಂಗೇಜ್ಮೆಂಟ್ ಆದ್ಮ್ಯಾಗ ಏನು ಬಾರಿ ಗಟ್ಟಿಸಿ ಮಾತಾಡಕತ್ತಲ್ವ ಮಾಮ ಗಂಡಸರ್ಕತೆ.
ಯಾಕ ನೋಡವ್ವ, ಯಾಕ ನಿನ್ನ ಮಗ ಹೆಂಗಂತ ನನಗೆ? ನಾ ಎಲ್ಲಿ ಭಾಳ ತುದಲಿಸ್ತೀನವ ಏನ? ಯಾವಾಗಾರ ಒಂದು ಮಾತಿಗೆ ಭಾಳ ಅದು ಅಂದ್ರೆ ಮಾತುಗಳಾಗ ಒಂದು ಸ್ವಲ್ಪ ಏನದ ಬದಲಿಸಿ ಮಾತಾಡ್ತೀನಿ. ಆದ್ರೆ ನಿನ್ನ ಮಗ ನೋಡುವ ಯವ್ವ, ಗಂಡಸು ಬಿಣಸು ಎಲ್ಲ ಕೂಡ ಮಾತಾಡೋದನ್ನ ಹಡಿಸ್ತುಕೆ.
ಹಂಗಾದ್ರೆ ಮೊದಲು ನಾಟಕ ಮಾಡ್ತಿದ್ದೇನು ಮಾಮ ತೊದಲ್ಸೋಗಪ್ಪೆ? ಹಾಂ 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 ಹಾಂ, ಬರಬ್ಬರಿ. ಏನು ಈಗ ಹೆಂಡತಿ ಬಂದಾಳ ಏನು ಬರ್ತಾಳ ಅಂತ ಹೇಗಿಸಿದ್ರೆ ಏನು ತೊದಲಿಸಿ ಬಿಟ್ಟು ಮಾತಾಡ್ದು ಕಲ್ತೀಯ ಮಾಮ? ಹೆಂಗೆ ಹೇಳೊಂದಿಟ್ಟು ತಿಳಿಯವಲ್ತಪ್ಪ ನೀನು ಹಕ್ಕಿಕತ್ತಿ ಏನು ನನಗೆ. ಬಿಡಲ್ಲ, ಯಾಕೆ ಗಂಟೆ ಬಿದ್ದಿದೆ ಅವನಿಗೆ? ಯಾವ ಹೊತ್ತಾಯ್ತು? ಸುಮಾರು ಕುಂದತ್ತಿಲ್ಲ. ಏ ಕರಿ ಮಾರ್ಯವನ, ಏನು ಒದಿಯತ್ತೆ ಹುಡುಗ ಬಂದ್ ಕಿಸಿ ನನಗೆ. ಏ ಸುಮೀರ್ ಬಾ, ಸುಮಾರು ಇರೋ ಒಂದಿಟ್ಟು. ಮಾಮನ್ ಜೊತೆ ಮಾತಾಡಕತ್ತಿ, ನೀ ಏನು ಮಾತಾಡಬೇಡತ್ತಿ ಏನು ಹೆಂಗೆ ಹೇಳು? ಅವನ ಕಡೆ ಅಮ್ಮ ಹೇಳಿ, ನಾ ಹೇಳೋದು ಬರೋಬ್ಬರಿ ಅದಿಲ್ಲ? ನಾ ಹೇಳ್ದಂಗೆ ಮಾಡಕತ್ತಿ ಏನು ಕತ್ತಿ ಹೇಳ್ತಿಲ್ಲ ಈಗ.
ಹಾಲು ಒಲೆ, ನಾ ಏನೋ ಮಾಡಲಿ ಮಮ್ಮಟೆ? ನಾ ಏನೋ ಹಂಗ ಹಿಂಗೆ ಏನೋ ನಾಟಕ ಇಲ್ಲಪ್ಪ ನಮಗೆ, ಇರೋದೇ ಮಾತಾಡ್ತೀನಿ. ಹಾಂ, ಹಂಗೆ ಒಂದಿಟ್ಟು ಭಾಳ ಮಾತಾಡಕತ್ತೀನಿ, ಸ್ವಲ್ಪ ತೊದಲು ಬರ್ತಾವ, ಎಲ್ಲ ನಿಚ್ಚಳು ಮಾತಾಡಿರ್ತೀನಿ. ಹಾಂ ಹೌದು, ಅಂದಂಗೆ ಕಟ್ಟಿಂಗ್ ಭಾರಿ ಮಾಡಿಸ್ಕೊಂಡಿಯಲ್ಲೇ, ಸುತ್ತ ಬೋಳಿಸ್ಕೊಂಡಿದ್ದೀನಿ, ನಡ್ಬರ್ಕಿ ಕೂದಲ ಬಿಟ್ಟಿದ್ದೆಲ್ಲ, ಅದಕ್ಕೇನು ಕಟ್ಟಿಂಗಲ್ಲೇ ನಿಂದು?
ಹಾ ನೋಡು ಮಾ, ನನ್ನ ಕಟ್ಟಿಂಗ್ ನಿನಗೆ ಚಂದ ಅನಿಸ್ತಿಲ್ಲ? ನಮ್ಮ ಬೈಲಕತ್ತೋಡಿ, ಯಾಕಡೆ ಮಾಡ್ಕೊಂಬಂದಿ ಏನು ಸುದ್ದಿ ಎಲ್ಲ ಚಾವ ಬೋಳ್ಸ್ಕೊಂಡ್ ಮ್ಯಾ ಹಂಗೆ ಇಟ್ಕೊಂಬಂದಿ ಎಲ್ಲ ಬೈಯಕತ್ತೋಡು. ಮಸ್ತ್ ಆಗಿಲ್ಲ ಮಾಮ ಕಟಿಂಗ್? ಏನಂತಾರ ಹೊಸ ಫ್ಯಾಷನ್ ಮಾಮ ಕಟಿಂಗ್ ಮಾಡಿಸ್ಕೊತಿದ್ದೆ ನೋಡಿ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಕಟಿಂಗ್ ನೋಡಿ, ಏನು ಮಾಡಿಸ್ಕೊಳಕತ್ತಿ.
ಯಪ್ಪ ಯಪ್ಪ, ಬ್ಯಾಡಪ್ಪ ಯಪ್ಪ, ನಿನಗೆ ನಿಂದು ಕಟ್ಟಿಂಗ್ಕ ಒಂದು ದೊಡ್ಡ ನಮಸ್ಕಾರ. ನನಗೆ ಹಿಂಗೆ ಇರಲಿ, ನನಗೆ ಇಟ್ಟೇ ಚಂದಪ್ಪ, ನಮಗೆ ಅದೆಲ್ಲ ಬೇಡ. ನಾವೆಲ್ಲ ಸಣ್ಣ ಹುಡುಗರು ಏನು ಅವೆಲ್ಲ ನಮ್ಮ ಜಮಸಲ್ಲಪ್ಪ ಯಪ್ಪ, ನೀವೇ ಮಾಡ್ಕೊರಲ್ಲಿ.
ಏ ಮಾಮ, ಹಂಗೆ ಕತಿ? ಒಂದ್ಸಲ ನೋಡು, ಒಂದ್ಸಲ ಮಾಡ್ಕೊಂಡು ನೋಡ್ರಿ ನೋಡು, ಎಲ್ಲ ಇರ್ಬೇಕು ಜೀವನದಾಗ, ಒಂದೇ ಥರ ಇಟ್ಕೋಬಾರ್ದು. ಏ ಮಾವ, ಎಲ್ಲದಿ ಏನು ಸೋದಿ ನೀನು? ಯಾಕೆ ಕಾಲ್ದಾಗದಿ? ಏ ಹೆಂಗ್ಯಾಕೆ ಮಾಡ್ತಿ? ಏ ಬಿಡ, ಚಿಕ್ಕ ಚಿಬ್ಬ ಸುಮಾರು ಕುಂದಿರ್ತೆ ಇಲ್ಲ. ಮತ್ತೆ ನೋಡು, ಅಪ್ಪ ಅವ್ವ ಅಂತ ಆರಾಮದಾರ? ಮನೆಗೆ ಎಲ್ಲರೂ ಆರಾಮದಾರಲ್ಲ?
ಹ್ಞೂ ಯಾಕ, ಎಲ್ಲರೂ ಆರಾಮದಾರ ನೋಡು, ಎಲ್ಲರೂ ಎಲ್ಲರೂ ಆರಾಮದಾರ, ಎಲ್ಲರೂ ಆರಾಮ ಓದೀವಿ. ನೀವೆಲ್ಲರೂ ಆರಾಮದಿರಿಲ್ಲ? ಅಂದಂಗೆ ಅಕ್ಕ, ಮಾವ ಕಾಣಿಸಲಿಕ್ಕೆ ಎಡತಿಗಿರ ಬರ್ತಾನ ಇವ? ನಾ ಯಾವ ಹತ್ತೈತೆ ಬಂದು ಇನ್ನೂ ಬರೋಲ್ಲ ಮನೆಗೆ.
ಅಯ್ಯೋ ಆಮೇಲೆ ಬರ್ತಾರೆ ಯಪ್ಪ, ಇಟ್ಟು ಜಲ್ದಿ ಬರ್ತಾನೆ, ಒಂದ್ ಎರಡು ತೇಲ್ತಾನೆ, ಈಗ ತಿಲ್ಬೇಕವ. ಬಾ ಅಂದ್ರೆ ಆ ಕಡೆ ಸತ್ತಾಗತಿ ಸೇರಿ ಬಂದ್ರೆ ಅಮ್ಮ ಊಟಕ್ಕೆ ಬರ್ತಾನೆ ನೋಡ್ಲಿಕ್ಕ. ಅದನ್ನ ಯಾರು ಹೊರಗೆ ನಷ್ಟ ತಿನ್ಸಿರ ತಿನ್ಕಿಸಿ ಅಲ್ಲೇ ಕೂತು ಕಿಸಿದ್ರೆ ಏನದ ಅಂಗಡ್ಯಾಗ ಬರೋದು ಮಾತ್ರ ಯಾರು ಒಳಗೆ ಬರ್ತಾನೆ.
ಅದೇ ಹಂಗ ಬರೋಬ್ಬರಿ.
ಅದಂಗೆ ಬರಬರಿ ಅನ್ನ ಸುಮ್ ಕುಂದಿರ್ತಿ ಮಾಮ? ನಾನು ಏನ್ ತಲೆ ಕೇಳಲ್ಲ ನೀನು.
ಯಾಕ ನಿನ್ನ ಮಗ ಏನು ಹಾಕ್ನಾಕನ ಯವ್ವ.
ಮಾವ ಜರ ಹಂಗೆ ಕುಂದ್ರ ಬರ್ತಾರೆ ಇಲ್ಲೊಬ್ರು ಉಳಕತ್ತಿ. ಆ ಕೈಯ ಕೈಯ ಬಾರೆ, ನಿನ್ನ ಗಂಡ ಬಂದನ ಬಾರೆ, ನಿನ್ನ ನೋಡಾಕ ಕೈಯ ನಿನ್ನ ನೋಡಾಕ, ನೀ ಬಂದು ಜಲ್ದಿ ಹೊರಗ ನಿಂತ ಬಿಟ್ಟರ ನಿನ್ನ ಗಂಡ ನಿನ್ನ ನೋಡಿ ಊರಿಗೆ ಹೋಗ್ತಾನ. ಕೈಯ ಕೈಯ ಬಾರೆ, ನಿನ್ನ ಗಂಡ ಬಂದನ ಬಾರೆ, ಜಲ್ದಿ ನಿವಾರ ಕೈಯ ಜಲ್ದಿ ನಿವಾರ. ಯಾವ ಹಾಡ್ ಹಾಡಿ ಕರ್ಲಕತ್ ನೀವು ಅಂಜಾಕ ಅಂದ್ರೆ ಬರಲ್ಲ, ಎಲ್ಲಿಗಾರ ಆಗಿರ್ಬೇಕು. ಯಾವ ಅಂಜಾರ ಕರಿ ಯಾವ ಹಂಗ್ಯಾಕ್ ಮಾಡ್ದೆ? ಅಯ್ಯ ಹೇಳ ಚಿದ್ರ ಮನೆ ಇಲ್ಲಕಿ, ಮನೆ ಇಲ್ಲಕಿ ಹೊರವಾಳೆನ ಹೊರಗೆ ಎದ್ದು ಇಲ್ಲಿ ಬರ್ತಿಲ್ಲ ಅನಕಿ. ಎಲ್ಲಿ ಯಾರ ಮನೆ ಹೋಗಿ ಟೀ ನೋಡ್ಕೋತದ, ಯಾರು ಇವತ್ತು ಕೆಲಸಕ್ಕೆ ಹೋಗಿಲ್ಲ ಇವತ್ತ ನೀನೊಂದು ಚಿದಗೊಂದು. ಮಾವ ನಿಂದ ನೋಡಪ್ಪ ಅದೃಷ್ಟ ಇಲ್ಲ ಅಂದ್ರೆ ನಮ್ಮ ಅಕ್ಕನ ನೋಡೋದು. ಆಕೆ ನಮ್ಮ ಮನೆಗೆ ಬರೋದಿಲ್ಲ, ನಮ್ಮ ಏನು ಕರೆದಿಲ್ಲ, ನೀ ಏನು ನೋಡುದಿಲ್ಲ. ಬಂದಿದೆ ಉಣ್ಣು ಆಯ್ತು, ಬಂದ ದಾರಿ ಸುಂಕಿಲ್ಲತ್ತೆ ಹೊಳ್ ರೈಟ್ ಹೇಳ ಅಟ್ಟೆ. ಕರೆಯ ಈ ಸುಮ್ ಕುಂದಿರ್ತೇನೆ, ಬಾಯಿ ಮುಚ್ಕೊಂಡು ಎದ್ದು ಬಂದು ಡುಬ್ಬು ಕೊದಿದೆ. ಹಾ, ಹೆಂಗ್ ಸುಮ್ ಕುಂದಿರ್ತೇ ಇಲ್ಲ ನಡಿಬಿಟ್ಟಿ ಸುಮ್ ಕೂತಂಗೆಲ್ಲ ಹೆಚ್ಚಿಗೆ ಮಾಡಕತ್ತಿದಲ್ಲ ಚಿದಗ ಒಯ್ದು.
ನೋಡಲ್ಲ ಯಾಕ ನಿನ್ನ ಮಗ ಹ್ಯಾಂಗ ಗಂಟೆ ಬಿದ್ದಾನ, ಹ್ಯಾಂಗ ಕುಂದ್ರ ಬಿಡತಾನ, ಹೆಂಗೆ ನನ್ನ ಮನ್ಯಾಗ ಹಡಿಬಿಟ್ಟು ಒಯ್ದು ಕಿಸಿಂದ್ರ.
ಏ ನಿನಗೆ ಎಲ್ಲಿ ಕುಂತ್ಬಿಡ್ತೀನಿ, ಕುತ್ತೆ ಮಾತಾಡ್ತೀನಿ ಈಗ. ನಿನಗೆ ಏನಾದ್ರ ಕುಂದ್ರಬೇಡ, ನಿಂದ್ರ ಮಾಮ ಅಂದಿನಿ ನಾನು. ಏ ಇಲ್ಲ, ನಿನ್ನ ಕುಂದರ್ಸೇ ಮಾತಾಡತ್ತೀನಿ ನಾನು. ಏ ನಿನ್ನ ಮಾರ್ಯಾಗ್ರ ಮದ್ದಲ್ಲಿ ಹಿಡಿಬಿಟ್ಟು ಯಾವ ಸುಮ್ ಕುಂದ್ರತಿ ಸುಮ್ ಕುಂದ್ರಲ್ಲ ಹೇಳ್ತೀನಿ ತಡಿ ನಾನೇ. ಯಾವ ಈ ಆಟಕ್ಕೆ ನಾ ಇಲ್ಲ.
ಏ ಬಾರುಲೇ ಕರಿ ಮಾರವನೇ ಬಾ, ಯಾಕೆ ಹೊಂಟಿ? ಏಯ್ ಬಾರೋ ಹಡಿಬಿಟ್ಟಿ.
ಯಾಕೆ ಹೊಲಕ್ ಬಿಡಾಯ್ತಮ್ಮ ಮಾರ್ಯ ಮದ್ದಲ್ಲಿ ಹಾಗೆ ಹಾಗೆ ಒಯ್ದು ಬರೇ ಹಿಂಗೆ ಕದ್ದಿ ಕಟ್ತದ. ಮನಿ ಬತ್ತಂದ್ರ ಸಾಕು, ಬರೇ ಇಂಥ ಕದ್ದಿಗಳೇ ಮಾಡ್ತಾನೆ ಹಿಡಿಬಿಟ್ಟಿ.
ಸಾಲ ಬಿಡಿಯಾಕ ಸುಮ್ಮನೆ ಎಕ್ರಿ ಮಾಡಾಕತ್ತದ, ಅದಕ್ಕೇನು ಗೊತ್ತಾಕೈತೆ?
ಹಾ ಎಂತಾನಕ್ರಿ ಬರಬರಿ 2 ತಾಸು ಮ್ಯಾಲ ಆಯ್ತು ಕುತ್ತಾನ, ಎಲ್ಲೆಲ್ಲಿ ಬಿಡವಲ್ಲ ಬೆನ್ನ ಆಯ್ತು ಕುಂಬಳ ಸುಮ್ಮನೆ ತಂದು ಕೂತಾನ ಹಿಡಿಬಿಟ್ಟಿ.
ಆಯ್ತು ತಿಳಕ ನಾನು ಬರ್ಲ ಇನ್ನ ಟೈಮ್ ಆಯ್ತು ಹೊಕ್ಕಿ ನಾನು. ಮತ್ತು ಅವ್ರು ನನ್ನ ಸಮಯದಿಂದ ನಿಂತಿರ್ತಾರೆ, ನಾ ಒಬ್ಬನೇ ಬಂದಿಲ್ಲ, ನಾಲ್ಕೈದು ಮಂದಿ ಬಂದೀವಿ. ಹಿಂಗಾಗಿ ಕಿಸಿಂದ್ರೆ ಏನದ ಅವರು ತಯಾರಾಗಿರ್ತಾರೆ. ಈಗ ಹೊಕ್ಕಿನಿ ನಾನು, ಮತ್ತೆ ಬರ್ತೀನಿ ಅಂತ ಇನ್ನೊಂದ್ಸಲ ಹಾಕ.
ಅಯ್ಯ ಬಂದವನಿ ಹೋಗ್ತಿದ್ದೆಲ್ಲ ಹುಡುಗ ಬೇಡ ಇರು, ಇವತ್ತೊಂದಿನ ಹೋಗತ್ ನಾಯಿ.
ಇಲ್ಲ ಅಕ್ಕ, ಕೆಲಸ ಮ್ಯಾಗ ಬಂದೆ ತೀನಿಲ್ಲ ನಿನ್ಗೆ ಅವಾಗ.
ಅಯ್ಯ ಚಾನು ಮಾಡಿಕೊಡ್ಲಿಲ್ಲಪ್ಪ, ನಾನು ಎದ್ದು ಮಾಡ್ದ ಅಲ್ಲಿ ನನಗೆ ಊಟನ ಊಟ ಮಾಡಕತ್ತೇಳಿ ಹಾಕೊಂಡ್ ಬರ್ತೀನಿ ಹೋಗಿ.
ಬ್ಯಾಡಕ ಊಟ ಗಿಟ ಎಲ್ಲ ಅಲ್ಲಿ ಮುಗಿಸ್ಕೊಂಡೆ ಬಂದಿದ್ದೆ, ಸುಮ್ಮನೆ ಈ ಕಡೆ ಹಂಗೆ ತಿರ್ಗಾಡ್ಕೋತ ಹೇಳಿ ಹೊಕ್ಕಿನ ಹೇಳ ನಾ ಬರ್ಲೆ.
ಅಯ್ಯ ತಡಿಯ ಊಟ ಮಾಡೋದಕ್ಕೆನಾ?
ಇಲ್ಲಕ್ಕ ಬೇಡ ಬೇಡ, ಉಂಡೆ ಉಂಡೆ ಬಂದಿನ ನಾಸ್ನೇನು ಏನು ಹರಿದವ್ರ ಮನೆ ಅದ ಹೆಂಗಪ್ಪ ನಪ್ಲೆ ಅದ. ನಮ್ಮ ಅಕ್ಕದ ಏ ಮನಿ, ನಮ್ಮ ಅಕ್ಕನ ಮನಿ ಇದು, ನಾ ಯಾಕೆ ನಾಚಕ್ಕೆ ಹೋಲಿ? ಇನ್ನೊಂದ್ಸಲ ಬರ್ತೀನಿ ತಗೋ, ಬಂದೆ ಅಂದ್ರೆ ಒಂದಿನ ಇದ್ದು ಹೊಕ್ಕಿನ ಅಂತೇಳಿ. ಬೇಡ ಹೋಲಿ.
ನಿಮ್ಮ ಮಾವನು ಬರ್ತಾನ ತಡಿ, ಅಲ್ಲ ಉಂಡ್ಕಿಸಿ ಹೋಗತ್ತಿ ಇವತ್ತಟೆ.
ಯಾಕ ಒಂದ್ಸಲ ಮಾ ಬರ್ತಾನ ಮನಿಗಂತಿ, ಒಂದ್ಸಲ ಇಲ್ಲತ್ತಿ, ಬೇಡ ಇವ ನಾ ಹೊಕ್ಕಿನ ಹೇಳಿ, ಈಗ ನನ್ನ ಟೈಮ್ ಆಗ್ಯದ.
ಆಯ್ತಪ್ಪ ನೋಡು, ಹುಷಾರ್ಲೆ ಹೋಗು. ಅವ್ವ ಅಪ್ಪನ ಕೈನ ಕೇಳ.
ಆಯ್ಕ ಹೇಳ್ತೀನಿ ಹೇಳು ಬಾ ಒಂದ್ಸಲ ಊರಿಗೆ. ಎಷ್ಟು ದಿನ ಆಯ್ತು ಬಂದೇ ಇಲ್ಲ ಯವ್ವ, ನೀ ಅಂತೂ ಬಿಟ್ಟೆ ಬಿಟ್ಟೆ ಇಲ್ಲ, ಹೆಂಗೆ ನೆನಪಾರ್ದೆ ಹೆಂಗೆ ಹೇಳು ತವ್ರ ಮನೆ ಅನ್ನೋದು.
ಎಲ್ಲಿ ಬರೋದಾಗ್ತದ ಇಪ್ಪ, ಮನ್ಯಾಗ ಬಿಟ್ಟು ಬಂದ್ರ ಇಲ್ಲಿ ಯಾರು ನೋಡೋರು? ಅವು ಎರಡು ಹುಳ ನೋಡ್ರು ಸಣ್ಣ ಆತವ, ಎರಡು ಇದಕ್ಕೆ ಹೋಕ್ಕ ಹೊಲಕ್ಕೆ. ಆ ನಿಮ್ಮ ಮಾವ ಅಂಗಡಿಯಾಗ ಹೋಗಿ ಕೂತ್ನ, ಈ ಕಡೆ ಏನು ನೋಡೋಲ್ಲ ಬಿಡೋಲ್ಲ, ಎತ್ತಿ ನೀಡೋಲ್ಲ ಅವ್ನ ಮನೆ ಕಡೆದು. ಎಲ್ಲಿ ಬರೋದಾಕೈತಿ ನೋಡೋಣ ತಗೋ, ಬರ್ತೀನಿ ಅತ್ತ. ಯಾವಾಗಾರ ಹಬ್ಬ ಹುಣ್ಣಿ ಬಂಸಿ ಬರ್ತೀನಿ ಬರ್ತೀನಿ ಅತ್ತ.
ಆಯ್ತವ ಬರ್ಕೋತ ಹೋಗ್ಕೋತಿರು, ಬಿಟ್ಟು ಬಿಡ್ಬೇಡ ಹಂಗೆ.
ಆಯ್ತು ಬರ್ತೀನಿ, ಮತ್ತೆ ಯಾವಾಗಾರ ಹುಣ್ಣಿ ಅದು ಹಬ್ಬ ಆಯ್ತು ಬರ್ತೀನಿ.
ಆಯ್ತು ನಾ ಬರ್ಲಿ ಯಾಕೇನು?
ಆಯ್ತು ಹೋಗು, ಹುಷಾರ್ಲೆ ಹೋಗು.